ಇನ್ನು ಕನ್ನಡದಲ್ಲಿ ಖ್ಯಾತ ಸೀರಿಯಲ್ ನಾಯಕಿ ನಟಿಯಾಗಿರುವಂಥ ದೀಪಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ನಮ್ಮನೆ ಯುವರಾಣಿ, ತಂಗಾಳಿ ಮತ್ತು ಗಿಣಿರಾಮ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರಗಳನ್ನು ಕೂಡ ಮಾಡ್ತಿರೋ ಹಾಗೂ ಕನ್ನಡ ಸೀರಿಯಲ್ನಲ್ಲಿ ಕೂಡ ಗೆಸ್ಟ್ ಅಪಿಯರೆನ್ಸಲ್ಲಿ ಕೂಡ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದ. ಇತ್ತೀಚೆಗೆ ತಮಿಳು ಸೀರಿಯಲ್ನಲ್ಲಿ ಪ್ರಮುಖವಾದ ಲೀಡ್ ರೋಲ್ನಲ್ಲಿ ಒಂದು ದೊಡ್ಡ ಸೀರಿಯಲ್ನಲ್ಲೇ ಸುಮಾರು ನಾಯಕಿಯಾಗಿ ಗುರುತಿಸಿಕೊಂಡಿದ್ದ ಅದ್ಭುತವಾದಂಥ ಚೆಲುವೆ ದೀಪಾ ಅವರು. ನೋಡೋಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಈ ಹುಡುಗಿ ಇದೀಗ ವಿಧಿವಶರಾಗಿದ್ದಾರೆ. ನೇಣು ಬಿಗಿದ ಸ್ಥಿತಿಯಲ್ಲಿ ಕೂಡ ಪತ್ತೆಯಾಗಿದ್ದಾರೆ. ಅದು ಕೂಡ ಲಿವಿಂಗ್ ಟುಗೆದರ್ನಲ್ಲಿ ಎರಡು ವರ್ಷಗಳಿಂದ ಬಾಯ್ ಫ್ರೆಂಡ್ ಜೊತೆ ಇದ್ದರಂತೆ. ಇನ್ನು ಎರಡು ವರ್ಷಗಳಿಂದ ಬಾಯ್ ಫ್ರೆಂಡ್ ಜೊತೆ ವಾಸವಾಗಿದ್ದಂಥ ದೀಪಾ ಅವರು ಸೊ ಇತ್ತೀಚಿನ ದಿನಗಳಲ್ಲಿ ಬಾಯ್ ಫ್ರೆಂಡ್ ಮತ್ತು ಇವರ ನಡುವೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಎದುರಾಗಿದೆ. ಇದೇ ಕಾರಣಕ್ಕಾಗಿ ಸದ್ಯ ಅವರು ಕೂಡ ಸಾಕಷ್ಟು ಬೇಸರ ಕೂಡ ವ್ಯಕ್ತಪಡಿಸಿದರು. ಹಾಗೆ ತುಂಬಾ ಜಗಳನೂ ಕೂಡ ಆಡ್ಕೊಳ್ತಿದ್ರಂತೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಮದುವೆ ಆಗುವಂತನೂ ಕೂಡ ದೀಪ ಅವರು ಸಾಕಷ್ಟು ಬಾರಿ ಕೇಳಿದ್ರು ಸಹ ಆತ ಮದುವೆಗೆ ಯಾವುದು ಕೂಡ ಸಕಾರಾತ್ಮಕ ಸ್ಪಂದಿಸಿಲ್ಲವಂತೆ. ಲಿವಿಂಗ್ ಟುಗೆದರ್ ಇದೀವಿ, ಹಾಗೆ ಇರೋಣ, ಮದುವೆಗಿದ್ವಿ ಎಲ್ಲ ಈಗಲೇ ಯಾಕೆ ಅಂತೆಲ್ಲ ಕೇಳಿದನಂತೆ. ಹಾಗೆ ಆತ ಉಡಾಫೆಗೂ ಕೂಡ ಉತ್ತರ ಕೊಟ್ಟಿದ್ದರಂತೆ. ಇದರಿಂದ ಮನನೊಂದಂತಹ ದೀಪ ಅವರು ಯಾರೋ ಲಕ್ಷಣದಲ್ಲಿ ಈಗ ನೇಣುಬಿಗಿದಂಥ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಆದರೆ ಅವರ ಪೋಷಕರು ಮಾತ್ರ ಇವನೇ ಕೊಂದು ಈ ಥರ ಮಾಡಿದ್ದಾರೆ, ಇದೆಲ್ಲ ಸುಳ್ಳು, ನನ್ನ ಮಗಳು ಈ ಥರ ಮಾಡ್ಕೊಳ್ಳೋ ಅಲ್ಲ ಅಂತ ಹೇಳಿ ಈಗ ಅವ್ರ ಕುಟುಂಬಸ್ಥರು ಕೂಡ ಆರೋಪವನ್ನು ಸಹ ಮಾಡಿದ್ದಾರೆ. ಸದ್ಯ ಈಗ ಪೊಲೀಸ್ ವಿಚಾರಣೆಯಿಂದ ಸತ್ಯ ಆಚೆ ಬರಬೇಕು.